ಸರ್, ಅಂದ್ರೆ ಇಲ್ಲಿ ನನ್ಗೆ ಗೊತ್ತಿರೋ ಪ್ರಕಾರ ಭವಿಷ್ಯವನ್ನ ಇಲ್ಲಿ ತೋರಿಸುವಂತ ಪ್ರಯತ್ನವನ್ನ ಈ ಸಿನಿಮಾದಲ್ಲಿ ಮಾಡ್ತಾ ಇದ್ದೀರಾ ಅಂತ ಕೇಳ್ಪಟ್ವಿ ಸರ್. ಈ ಥಾಟ್ ಎಲ್ಲ ಸರ್ I guess ನಿಮಗೆ ಮಾತ್ರ ಬರುತ್ತೆ ಅಂತ ಅನ್ಸುತ್ತೆ, ಬೇರೆ ಯಾರಿಗೂ ಬರೋದಿಲ್ವಾ ಅಂತ ನಮಗನ್ಸುತ್ತೆ. ಏನ್ ಹೇಳ್ತೀರಾ ಸರ್ ಈ ತರ ಯೋಚನೆಗಳು?
ಇಲ್ಲ ಇಲ್ಲ, ಬರುತ್ತೆ. ನಾವು ಸ್ವಲ್ಪ ಸ್ಲೋ ಆಗಿಬಿಡ್ತೀವಿ, ನಮಗೆ ಮುಂಚೆ ಬೇರೆಯವ್ರು ಮಾಡಿಬಿಡ್ತಾರೆ.
<laughs>
ಸೊ ಅಂದರೆ ಮೊದಲಿಂದನೂ ಏನಾದರೂ ಒಂದು ವರ್ಲ್ಡ್ ಬಿಲ್ಡಿಂಗ್ ಅನ್ನೋದಿದೆಯಲ್ಲ, ಒಂದು ಹೊಸ ಪ್ರಪಂಚ ತೋರಿಸೋದು, ಇದು ಯಾವಾಗಲೂ ನನಗೆ ಒಂದು ಇಂಟ್ರೆಸ್ಟ್.
ಹ್ಮ್
ಈವನ್ ರಂಗಿತರಂಗ ತೊಗೊಂಡ್ರು
ಹ್ಮ್
ಒಂದು ವರ್ಲ್ಡ್ ಬಿಲ್ಡಿಂಗ್ ಇದೆ ಅಲ್ಲಿ, ಅಂದರೆ ಆ ಒಂದು ಪ್ರಪಂಚನ ತೋರಿಸೋಂಥ ಒಂದು ಪ್ರಯತ್ನ ಪಟ್ಟಿದ್ದೀವಿ.
ಹ್ಮ್ ಹ್ಮ್
ಅಫ್ಕೋರ್ಸ್ ಆ ಒಂದು ಲಿಮಿಟೆಡ್ ಬಜೆಟಲ್ಲಿ ಏನು ಮಾಡ್ಬೋದು ಅದರಲ್ಲಿ ನಾವು ಮಾಡಿದ್ವಿ ಅದನ್ನು.
ಹ್ಮ್
ರಾಜರಥದಲ್ಲೂ ಅದೇ ಪ್ರಯತ್ನ ಇತ್ತು, ಒಂದು ಬೇರೆ ರೀತಿಯ ಪ್ರಪಂಚ.
ಹ್ಮ್
If you look at the college song ಇದನ್ನೆಲ್ಲ ನೋಡಿದಾಗ ಅದು ಒಂದು ವೆರಿ ಫೇರಿ ಟೇಲ್ ಕಾಲೇಜ್ ಇದ್ದರೆ ಯಾವ ರೀತಿ ಇರುತ್ತೆ ಅನ್ನೋದೊಂದು ಥಾಟಲ್ಲಿ ನಾವು ಆ ಲೊಕೇಶನ್ ಎಲ್ಲ ಹುಡುಕಿ ಅದಕ್ಕೆ ಕರೆಕ್ಟಾಗಿ ಮಾಡಿದ್ವಿ.
ಹ್ಮ್ ಹ್ಮ್
ವಿಕ್ರಾಂತ್ ರೋಣಲ್ಲೂ ಅದೇ ಪ್ರಯತ್ನ ನಡೀತು.
ಹ್ಮ್
ಆ ಒಂದು ಕಮರೊಟ್ಟು ಅನ್ನೋ ಜಾಗನ ಇನ್ನೊಂದು ರೀತಿಲಿ, ಇನ್ನೂ ದೊಡ್ಡ ರೀತಿಲಿ ಗ್ರ್ಯಾಂಡಾಗಿ ತೋರಿಸಿದ್ರೆ ಹೇಗಿರುತ್ತೆ ಅಂತ ಆನ್ ಅ ಬಿಗ್ಗರ್ ಸ್ಕೇಲ್.
ಹ್ಮ್ ಹ್ಮ್
ಈಗ ಬಿ ಆರ್ ಬಿ ಬಂದಾಗ future, so future itself is exciting because ನಾನು ಯಾವ ರೀತಿಲಿ ಬೇಕಾದ್ರೂ ತೋರಿಸ್ಬೋದು ಅದನ್ನು.
hmm ಹ್ಮ್ ಹ್ಮ್
ಸೊ ಹೀಗೆ ತೋರಿಸಿದ್ರೆ ತಪ್ಪು, ಹೀಗೆ ತೋರಿಸಿದ್ರೆ ಸರಿ ಅನ್ನೋದೇನಿಲ್ಲ ಅಲ್ಲಿ, ಹೇಗೆ ಬೇಕಾದ್ರೂ ಇರ್ಬೋದು.
ಹ್ಮ್ ಹ್ಮ್ ಓಕೆ.
ಸೊ ನನ್ನ ಕಲ್ಪನೆ, ಸೊ ನನ್ನ ಕಲ್ಪನೆಯಲ್ಲಿ ಕಂಪೇರ್ಡ್ ಟು ಯಾವ ಯಾವುದೇ ಒಂದು ಡಿಸ್ಟೋಪಿಯನ್ ಸಿನಿಮಾ ಇದುವರೆಗೂ ರಿಲೀಸ್ ಆಗಿದೆ, ಅದರಿಂದ ಒಂದು ಬೇರೆ ಡೈರೆಕ್ಷನ್ ತೊಗೊಂಡು ಹೋದರೆ ಹೇಗಿರುತ್ತೆ ಅಂತ ಒಂದು ಥಾಟಲ್ಲಿ ಶುರುವಾದಂಥ ಒಂದು ಕಾನ್ಸೆಪ್ಟ್ ಇದು.
ಹ್ಮ್ ಹ್ಮ್ ಹ್ಮ್
ಅದು ಬೆಳೀತಾ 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 ದೊಡ್ಡದಾಗ್ತಾ ಆಗ್ತಾ then Sudeep ಸರ್ಗೆ ನರೇಟ್ ಮಾಡಿದಾಗ ಅವ್ರಿಗೆ ತುಂಬ ಖುಷಿಯಾಗಿ ಅಲ್ಲಿಂದ ಮತ್ತೆ ಲಾಸ್ಟ್ ಸಿಕ್ಸ್ ಇಯರ್ಸಲ್ಲಿ ತುಂಬಾ ಅಪ್ಡೇಟ್ ಆಗ್ತಾ ಬಂದಿದೆ.
ಹ್ಮ್ ಹ್ಮ್
ಯಾಕಂದರೆ ಆರು ವರ್ಷದಲ್ಲಿ ಆಡಿಯನ್ಸ್ ಟೇಸ್ಟ್ ಚೇಂಜ್ ಆಗುತ್ತೆ, ಆಡಿಯನ್ಸ್ ನೋಡೋ ಒಂದು tempo change, the tempo of the cinema has changed.
ಹೌದು. ಹ್ಮ್
ಇವಾಗ attention span of the audience ತುಂಬ ಕಮ್ಮಿನೇ, ಯಾಕಂದರೆ ನಿಮಗೆ so much of entertainment accessible ಇದೆ.
ಹೌದು.
ವರ್ಲ್ಡ್ ಸಿನಿಮಾ ನೋಡಿದ್ದಾರೆ, ಸುಮ್ಮನೆ ಕೂತ್ಕೊಂಡ್ರು ಒಂದು ನಿಮಿಷದಲ್ಲಿ ಸಾವಿರ ರೀಲ್ ನೋಡ್ತಾರೆ ಹಿಂಗೆ ಹಿಂಗೆ ಅಂದ್ಕೊಂಡು ಅಂದ್ಕೊಂಡು.
ಹ್ಮ್ ಹೌದು.
ಸೊ ಸಿನಿಮಾನು ಒಂದು ರೀತಿಲಿ ಅದೇ ಥರ ಕನ್ಸಂಪ್ಷನ್ ಆಗ್ತದೆ ಇವಾಗ, ವೇರ್ ಇಂಟ್ರೆಸ್ಟ್ ಇದ್ದರೆ ನೋಡ್ತಾರೆ, ಇಂಟ್ರೆಸ್ಟ್ ಇಲ್ಲ ಅಂದರೆ ಇಲ್ಲಿ ಕೈ ಕೈ ಮೊಬೈಲ್ಗೆ ಹೋಗುತ್ತೆ ಕಣ್ಣು.
ಹ್ಮ್ ಹ್ಮ್ ಹೌದು. ಹ್ಮ್
ಸೊ ಅದನ್ನೆಲ್ಲ ತಲೇಲಿ ಇಟ್ಕೊಂಡು, in fact this is my first screenplay where I'm going very linear.
ಹ್ಮ್ Super.
ಯಾಕಂದರೆ ಯೂಶ್ವಲಿ ನನಗೆ I like breaking the pattern.
ಹ್ಮ್ ಹ್ಮ್
ನಂದು ಇವಾಗ ಯೂಶ್ವಲ್ ಒಂದು ಕೆಲವು ಬುಕ್ಸ್ ಇದೆ ಇವಾಗ, ಏನು ಸೇವ್ the cat ಅಂತ,
ಹ್ಮ್
ಸಿಟ್ ಫೀಲ್ಡ್ ಒಂದು ಥಿಯರಿ ಇದೆ, ಈ ಥರ ಒಂದಷ್ಟು ಹಲವಾರು ಸ್ಕ್ರೀನ್ ಪ್ಲೇ ಬುಕ್ಸ್ ಇದೆ. ಅದರಲ್ಲಿ ಒಂದು ಫಾರ್ಮುಲಾ ಫಾರ್ ಸ್ಕ್ರೀನ್ ರೈಟಿಂಗ್ ಇದೆ, not formula for film making.
hmm Hmm
Screen ರೈಟಿಂಗಲ್ಲಿ ಈ ಈ ಪಾಯಿಂಟ್ಸ್ ನೀವು ಮೇಂಟೈನ್ ಮಾಡಬೇಕು ಅಂತ.
ಹ್ಮ್
ಸೊ ಡೆಲಿಬ್ರೇಟ್ಲಿ ಯಾವಾಗಲೂ ಅದನ್ನ ಬ್ರೇಕ್ ಮಾಡೋಕ್ಕೆ ನೋಡ್ತಾಯಿದ್ದೆ. ಈ ಸಲ ಬೇಡ, ಅದಕ್ಕೆ ಸ್ಟಿಕ್ ಆಗ್ಬಿಟ್ಟು ಒಂದು ಮಾಡೋಣ ಅಂತ ಹೇಳ್ಬಿಟ್ಟು ಅದರಲ್ಲಿ ಹೇಗೆ ಒಂದು ಫ್ರೆಶ್ನೆಸ್ ತರ್ಬೋದು ಅನ್ನೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
So it's an attempt, let's see.
Super.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.